ಮರಳೂರು ದಿಣ್ಣೆ ಆಟೋ ನಿಲ್ದಾಣ ಪೊಲೀಸ್ ಸ್ಟೇಷನ್ ಮುಂಭಾಗ ಶಾಂತಿನಗರ ಆರೋಗ್ಯ ಕೇಂದ್ರದ ವತಿಯಿಂದ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಹಲವು ಕಾಯಿಲೆಗಳಿಗೆ ತಪಾಸಣೆ ಮಾಡಿ ಉಚಿತವಾಗಿ ಔಷಧಿ ವಿತರಣೆ ಮಾಡಿ ಬಂದಿರುವ ರೋಗಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಂಗಸ್ವಾಮಿ ಹೆಚ್, ಸಹಾಯಕ ಪ್ರಾಧ್ಯಾಪಕರು, ಸಮುದಾಯ ಆರೋಗ್ಯ ವಿಭಾಗ, Sridevi medical college, doctor Nagabhushan SR, ವೈದ್ಯಾಧಿಕಾರಿಗಳು, ನಗರ ಆರೋಗ್ಯ ಕೇಂದ್ರ, Shantinagar, doctor Rajesh, general surgeon, doctor Nagaraj Patil, ಜಿಲ್ಲಾ ಸಂಯೋಜಕರು, ಸರ್ವೇಕ್ಷಣಾ ಘಟಕ, Tumakuru, doctor Guruprasad, counsellor, NCD ವಿಭಾಗ, ಜಿಲ್ಲಾ ಆಸ್ಪತ್ರೆ ತುಮಕೂರು ಮತ್ತು ಜಿಲ್ಲಾ ಆಸ್ಪತ್ರೆ ಎಲ್ಲ ವೈದ್ಯಕೀಯ ತಂಡ ಇನ್ನು ಮುಂತಾದ ವೈದ್ಯರು ಭಾಗವಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಮಖದೂಮ್ ಅಲಿರವರು ಈ ಕಾರ್ಯಕ್ರಮದಲ್ಲಿ ಹಿರಿಯ ವೈದ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ಜಯನಗರ ಪೊಲೀಸ್ ಠಾಣೆಯ ಸಿಬ್ಬಂದಿ ಶಿವಣ್ಣ ಮತ್ತು ವಾರ್ಡಿನ ಎಲ್ಲ ಮುಖಂಡರು, ಆಟೋ ಚಾಲಕರು ಭಾಗವಹಿಸಿದರು ಮತ್ತು ಹಲವಾರು ರೋಗಿಗಳಿಗೆ ತಮ್ಮ ಆರೋಗ್ಯವನ್ನು ತೋರಿಸಿಕೊಂಡರು, ಔಷಧಿಗಳನ್ನು ಪಡೆದು ಉಪಯೋಗ ಪಡೆದುಕೊಂಡರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರತಿ ವರ್ಷ ನವೆಂಬರ್ 14ನೇ ದಿನದಂದು ವಿಶ್ವ ಮಧುಮೇಹ ದಿನ ಅಂತ ಆಚರಣೆಯನ್ನು ವಿಶ್ವದಾದ್ಯಂತ ಮಾಡಲಾಗ್ತಾ ಇದೆ. ನಮ್ಮ ದೇಶವನ್ನು ಮಧುಮೇಹದ ರಾಜಧಾನಿ, ಕ್ಯಾಪಿಟಲ್ ಆಫ್ ಡಯಾಬಿಟೀಸ್ ಅಂತ ನಾವು ಕರಿತೇವೆ. ಏಕೆಂದರೆ ಭಾಳಷ್ಟು ಜನ ಮಧುಮೇಹಿಗಳು ನಮ್ಮ ದೇಶದಲ್ಲಿದ್ದಾರೆ. ಒಂದು ಸಮೀಕ್ಷೆಯ ಪ್ರಕಾರ 15%ರಷ್ಟು 30ರಿಂದ 30 ವರ್ಷ ಮೇಲ್ಪಟ್ಟಂಥ ಜನಗಳಿಗೆ ಮಧುಮೇಹದ ಸಮಸ್ಯೆ ಇದೆ. ಆ ಕಾರಣಕ್ಕೋಸ್ಕರ 30 ವರ್ಷ ಮೇಲ್ಪಟ್ಟಂಥ ಪ್ರತಿಯೊಬ್ಬರೂ ಸಹ ಪ್ರತಿ ವರ್ಷ ಮಧುಮೇಹಕ್ಕೆ ಪೂರ್ವಭಾವಿ ಪರೀಕ್ಷೆ, ಅವರು ರೋಗಿಗಳಾಗಿರಬೇಕಾಗಿಲ್ಲ, ಸಾಮಾನ್ಯ ವ್ಯಕ್ತಿಯಾಗಿದ್ದರೂ ಸಾಕು, ಪ್ರತಿ ವರ್ಷ ಅವರು ಮಧುಮೇಹದ ಪರೀಕ್ಷೆಗೆ ಒಳಗೊಳ್ಳಬೇಕು. ಅವರು ಸ್ವಇಚ್ಛೆಯಿಂದ ಬಂದು ವರ್ಷಕ್ಕೆ ಒಂದು ಸಾರಿನಾದ್ರೂ ಮಧುಮೇಹಕ್ಕೆ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೇಕು. ಈ ರೀತಿ ಮಾಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಆದಷ್ಟು ಬೇಗ ಮಧುಮೇಹವನ್ನು ಪತ್ತೆ ಹಚ್ಬೋದು, ಮಧುಮೇಹದ ಕಾರಣದಿಂದ ಆಗ್ಬೋದಂಥ ತೊಡಕುಗಳನ್ನು ನಿವಾರಿಸ್ಬೋದು, ಅಂದರೆ ತೊಡಕುಗಳಾಗೋದನ್ನು ತಪ್ಪಿಸ್ಬೋದು. ಆಮೇಲೆ ಸಕ್ರಿಯವಾಗಿ ಅವರು ಜೀವನ ಶೈಲಿಯನ್ನು ಮುಂದುವರಿಸೋ ರೀತಿಯಲ್ಲಿ ಕ್ರಮ ಕೈಗೊಳ್ಬೋದು. ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಕಾರ್ಯಕ್ರಮವೂ ಇದೆ, ಅಸಾಂಕ್ರಾಮಿಕ ರೋಗಗಳ ರಾಷ್ಟ್ರೀಯ ಕಾರ್ಯಕ್ರಮ ಅಂತ ನಾವು ಆ ಕಾರ್ಯಕ್ರಮನ ಕರಿತೀವಿ. ಈ ಕಾರ್ಯಕ್ರಮದ ಭಾಗವಾಗಿ 30 ವರ್ಷ ಮೇಲ್ಪಟ್ಟಂಥ ಪ್ರತಿಯೊಬ್ಬರಿಗೂ ಸಹ ಮಧುಮೇಹ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಈ ಅಸಾಂಕ್ರಾಮಿಕ ರೋಗಗಳಿಗೆ ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಇದೆ. ಸಾರ್ವಜನಿಕರು ಆ ವ್ಯವಸ್ಥೆಯನ್ನು ಚೆನ್ನಾಗಿ ಬಳಸ್ಕೋಬೇಕು. ಈ ವರ್ಷದ ತಿರುಳು ಏನಿದೆ ಅಂದರೆ ಮಧುಮೇಹಕ್ಕೆ ಸಂಬಂಧಪಟ್ಟ ಹಾಗೆ ಮಧುಮೇಹ ಮತ್ತು ನಮ್ಮ ವೈಯಕ್ತಿಕ ಸ್ವಾಸ್ಥ್ಯ ಅಂದರೆ ಡಯಾಬಿಟೀಸ್ ಆ್ಯಂಡ್ ವೆಲ್ ಬೀಯಿಂಗ್ ಅಂತಕ್ಕಂಥದ್ದು. ಅಂದರೆ ಮಧುಮೇಹ ಆಗಿದ್ದಾಗ್ಯೂ ಸಹ ನಾವು ನಮ್ಮ ಸ್ವಾಸ್ಥ್ಯವನ್ನು ನಮ್ಮ ಜೀವನ ಶೈಲಿಯ ಬದಲಾವಣೆಯ ಮೂಲಕ ಉತ್ತಮವಾಗಿ ನಾವು ಮುಂದುವರಿಸ್ಬೋದು ಅಂತನ್ನೋದು ಈ ವರ್ಷದ ಘೋಷಣೆಯಾಗಿರುತ್ತದೆ. ಆ ಘೋಷಣೆಗೆ ಬದ್ಧವಾಗಿ ನಾವು ಈ ದಿನ ನಮ್ಮ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆರೋಗ್ಯ ಇಲಾಖೆ ಮತ್ತು ನಮ್ಮ ನಗರ ಆರೋಗ್ಯ ಕೇಂದ್ರ ಶ್ರೀದೇವಿ ಮತ್ತು ನಗರ ಆರೋಗ್ಯ ಕೇಂದ್ರ ಶಾಂತಿನಗರ ಈ ಸಂಯುಕ್ತ ಆಶ್ರಯದಲ್ಲಿ ನಾವು ಒಂದು ಪೂರ್ವಭಾವಿ ತಪಾಸಣಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಅವರಿಗೆ ತಪಾಸಣೆಯನ್ನು ಮಾಡಿ ಶಂಕಿತರಿಗೆ ನಾವು ಖಚಿತಪಡಿಸೋಂಥ ಪರೀಕ್ಷೆಗಳನ್ನು ಮುಂದುವರಿಸಿ ಅವರು ಸಕ್ಕರೆ ಕಾಯಿಲೆಯಿಂದ ಹೊಸದಾಗಿ ಕಂಡುಬಂದಲ್ಲಿ ಅವರಿಗೆ ಚಿಕಿತ್ಸಾ ವಿಧಾನಗಳನ್ನು ನಾವು ಹೇಳ್ಕೊಡ್ತೇವೆ. ಅದೇ ರೀತಿಯಲ್ಲಿ ಈಗಾಗಲೇ ಚಿಕಿತ್ಸೆಯ ಮೇಲಿದ್ದು ಅವರು ಈ ಪರೀಕ್ಷೆಗೆ ಒಳಪಟ್ಟಂಥ ಸಂದರ್ಭದಲ್ಲಿ ಅವರಿಗೆ ರಕ್ತದ ಅಲ್ಲಿ ಅವರಿಗೆ ಸಕ್ಕರೆ ನಿಯಂತ್ರಣದಲ್ಲಿದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಹೇಳಿ ನಿಯಂತ್ರಣ ಮಾಡ್ಕೊಳ್ತಕ್ಕಂಥ ವಿಧಾನಗಳ ಬಗ್ಗೆಯೂ ನಾವಿವತ್ತು ಸೂಕ್ತ ಸಲಹೆಗಳನ್ನು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಹೇಳಿ, ನಿಮ್ಮ ಹೆಸರು ಹೇಳಿ.
ಡಾಕ್ಟರ್ ರಂಗಸ್ವಾಮಿ, ಸಮುದಾಯ ಆರೋಗ್ಯ ವಿಭಾಗ, ಶ್ರೀದೇವಿ ವೈದ್ಯಕೀಯ ವಿದ್ಯಾಲಯ.
ನಾನು ಡಾಕ್ಟರ್ ಎಸ್.ಆರ್. ನಾಗಭೂಷಣ್ ಅಂತ, ಶಾಂತನಗರ ಹೊಸದಾಗಿ ಟ್ರಾನ್ಸ್ಫರ್ ಆಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಶಾಂತನಗರಕ್ಕೆ ಬಂದಿದ್ದೇನೆ. ಈ ದಿನ ನಮ್ಮದು ಡಯಾಬಿಟಿಸ್ ಡೇ ಅಂತ ಮಾಡ್ತಾಯಿದ್ದೀವಿ. ಇಲ್ಲಿ ಕ್ಯಾಂಪು ಹಮ್ಮಿಕೊಂಡಿದ್ದು, ಇಲ್ಲಿ ರಕ್ತ ಪರೀಕ್ಷೆ ಮತ್ತು BP ಯಾರ್ಯಾರ ಪರೀಕ್ಷೆ ಮಾಡೋಕ್ಕೆ ಒಳಪಡ್ತಾ ಇದ್ದೀವಿ ಇಲ್ಲಿ. ಅದಕ್ಕೆ ಇದೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ಯಾರೇ ಇದ್ದರೂ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವರಿಗೆ ಏನಾದರೂ ತೊಂದರೆಗಳು ಅದ್ರ ಬಗ್ಗೆ ವಿಚಾರಣೆ ತಿಳಿಸ್ತೀವಿ. ಯಾವ ರೀತಿ ಇರಬೇಕು, ಹೇಗಿರಬೇಕು ಅಂತ, ಡಯಾಬಿಟೀಸ್ ಆಗಲಿ, ಹೈಪರ್ಟೆನ್ಷನ್ ಆಗಲಿ, ಡಯೆಟ್ ಆಗಲಿ, ಅವರ ಜೀವನ ಶೈಲಿ ಆಗಲಿ, ಅದರ ಬಗ್ಗೆ ನಾವು ತಿಳಿಸ್ಕೊಡ್ತಿದ್ದೀವಿ. ಮತ್ತು ಎಲ್ಲರಿಗೂ ಟ್ರೀಟ್ಮೆಂಟ್ ಸಹ ಇಲ್ಲಿ ಉಚಿತವಾಗಿ ಎಲ್ಲರಿಗೂ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಇದ್ದೀವಿ ಇಲ್ಲಿ. ಸೊ ಇದು ಎಲ್ಲರೂ ಸದ್ಬಳಕೆ ಬಳಸ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಡಾಕ್ಟರ್ ರಾಜೇಶ್ ಅಂತ. ತುಮಕೂರು ಜಿಲ್ಲಾ ಆಸ್ಪತ್ರೆ NCD ಕ್ಲಿನಿಕ್ಕಿಂದ ನಾವು ಇವತ್ತು ಮಧುಮೇಹ ದಿನಾಚರಣೆ, ಅಂದರೆ ವಿಶ್ವ ಮಧುಮೇಹ ದಿನಾಚರಣೆ, ಅಂದರೆ ವರ್ಲ್ಡ್ ಡಯಾಬಿಟಿಸ್ ಡೇ ಅಂತ ಕರಿತೀವಿ, ನವೆಂಬರ್ 14. ಇವತ್ತು ತುಂಬ ಜನಕ್ಕೆ ಗೊತ್ತಿದೆ, ನವೆಂಬರ್ 14 ಅಂದರೆ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಇದು ಸಕ್ಕರೆ ಕಾಯಿಲೆ ಅನ್ನೋದು ಒಂಥರ ಎಷ್ಟು ಸೂಕ್ಷ್ಮ ಅಂದರೆ, ಈಗ ಮಕ್ಕಳನ್ನ ನಾವು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೆ, ಯಾಕೆ ಆಚರಣೆ ಮಾಡ್ತೀವಿ ನವೆಂಬರ್ 14 ಅಂದರೆ, ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಅವರೇ ದೇಶ ಕಟ್ಟೋದು ಮುಂದೆ. ಸೊ ಅದೇ ಥರ ಇವತ್ತು ಎಷ್ಟು ಚೆನ್ನಾಗಿ ಶುಗರ್ನ ಫಸ್ಟು ಬಿಗಿನಿಂಗಲ್ಲೇ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೆ ಮುಂದೆ ಅದು ಅಷ್ಟು ಚೆನ್ನಾಗಿರುತ್ತೆ. ಸೊ ಮಕ್ಕಳು ಯಾವ ಥರ ನೋಡಿಕೊಂಡ್ರೆ ಮುಂದೆ ಚೆನ್ನಾಗಿರುತ್ತಲ್ಲ, ಸಕ್ಕರೆ ಕಾಯಿಲೆ ಬಂದಾಗ ಅಷ್ಟೇ ಎಷ್ಟು ಚೆನ್ನಾಗಿ ನಾವು ಮುಂಚೆ ಬೇಗ ಕಂಡುಹಿಡಿಯೋದಾಗಲಿ, ಏನೇ ತೊಂದರೆ ಆಗ ಹಾಸ್ಪಿಟ್ಲ್ಗೆ ಹೋಗೋದಾಗಲಿ, ಸ್ಕ್ರೀನಿಂಗ್ ಅಂತ ಕರಿತೀವಿ. 30 ವರ್ಷ ಮೇಲ್ಪಟ್ಟವ್ರಿಗೆ ಸಕ್ಕರೆ ಕಾಯಿಲೆ ಇರಲಿ ಇಲ್ಲದೇ ಇರಲಿ, ಏನೇ ತೊಂದರೆ ಇರಲಿ, ಸೊ ಅದನ್ನು ಚೆಕಪ್ ಮಾಡಿಸ್ತಾ ಇರಬೇಕು. ಸಕ್ಕರೆ ಕಾಯಿಲೆ ಅಂತ ಬಂದಾಗ ಗೊತ್ತಾದಾಗ ಅದಕ್ಕೆ ಬೇಗ ಟ್ರೀಟ್ಮೆಂಟ್ ತೊಗೊಂಡು ಆದಷ್ಟು ಕಂಟ್ರೋಲ್ ಇರಬೇಕು. ತುಂಬ ಜನ ಏನು ಮಾಡ್ತಾರೆ, ಮಾತ್ರೆ ಕೊಟ್ಟಿರ್ತೀವಿ, ಮಾತ್ರೆ ತೊಗೊತಾ ಇರ್ತಾರೆ. ಸೊ ಅದು ಏನು ಅಂದ್ಕೊತಾರೆ, ಅದು ಕೆಮ್ಮು ನೆಗಡಿ ಜ್ವರ ಥರ ತೊಗೊಂಬಿಟ್ರೆ ಕಡಿಮೆ ಆಗಿಬಿಡುತ್ತೆ, ಮತ್ತೆ ಬರಲ್ಲ ಅಂದ್ಕೊಂಡಿರ್ತಾರೆ. ಮತ್ತೆ ತೊಗೊಂಡ್ರೆ ಸಾಕು, ಮತ್ತೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಆ ಥರ ಅಲ್ಲ. ಅದು ಒಂದ್ಸಲ ಸಕ್ಕರೆ ಕಾಯಿಲೆಗೆ ಮಾತ್ರೆ ತೊಗೊಂಡ್ರೆ ಅದು ಕಂಟ್ರೋಲ್ ಇದೆಯಾ ಇಲ್ಲ ನೋಡಬೇಕು. ಕಂಟ್ರೋಲ್ ಇದೆ ಅಂತ ನೋಡಬೇಕಂದ್ರೆ ಪ್ರತಿ ತಿಂಗಳು ಚೆಕ್ ಮಾಡಿಸ್ತಾ ಇರಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಚೆಕ್ ಮಾಡಿಸ್ತಾ ಇರಬೇಕು. ರೆಗ್ಯುಲರ್ ಚೆಕಪ್ ಅಂತ ಮಾಡಿಸ್ತಾ ಇರಬೇಕು. ಅದು ನಾರ್ಮಲ್ ಇದೆಯಾ ಇಲ್ಲ ಅಂತ ನೋಡಬೇಕು. ಅದೇ ಥರ ಸಕ್ಕರೆ ಕಾಯಿಲೆ ಮೇನ್ ಯಾಕೆ ಜನ ಒಂದು ಭಯ ಪಡಬೇಕಂದ್ರೆ, ಸಕ್ಕರೆ ಕಾಯಿಲೆ ನಾರ್ಮಲ್ ಬರೋದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ. ಸಕ್ಕರೆ ಕಾಯಿಲೆಯಿಂದ ಯಾವುದೇ ಪ್ರಾಬ್ಲಮ್ ಆಗಬಾರ್ದು. ಅಂದರೆ BP ಆಗಲಿ, ಅದರಿಂದ BP ಬರುತ್ತೆ ಸಕ್ಕರೆ ಕಾಯಿಲೆ ಇಲ್ಲ ಜಾಸ್ತಿ ಆದರೆ, ಅದರಿಂದ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ, ನರಗಳು ವೀಕ್ನೆಸ್ ಆಗ್ತವೆ, ಸ್ಟ್ರೋಕ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಇಂಥವೆಲ್ಲ ಆಗುತ್ತೆ. ಸೊ ಸಕ್ಕರೆ ಕಾಯಿಲೆ ನಾರ್ಮಲ್ ಇರೋದು ಒಂದೇ ಇಂಪಾರ್ಟೆಂಟ್ ಅಲ್ಲ, ಅದ್ರ ಜೊತೆಗೆ ಕಿಡ್ನಿ ನಾರ್ಮಲ್ ಇರಬೇಕು, ಲಿವರ್ ನಾರ್ಮಲ್ ಇರಬೇಕು, ಸ್ಟ್ರೋಕ್ ಆಗದೆ ಇರಬೇಕು, ಆಗದೆ ಇರೋ ಥರ ನೋಡ್ಕೊಬೇಕು. ಸೊ ಅದೇ ಥರ ಸಕ್ಕರೆ ಕಾಯಿಲೆ ಚೆಕ್ ಮಾಡೋದ್ರ ಜೊತೆಗೇ ನಾವು ಕಿಡ್ನಿ ಚೆಕಪ್ ಮಾಡಿಸ್ತಾ ಇರಬೇಕು, ಹಾರ್ಟ್ ಚೆಕಪ್ ಮಾಡಿಸ್ತಾ ಇರಬೇಕು, ECGಲಿ ಎಕೋ ಅಂತ ಕರಿತೀವಿ, ಇಲ್ಲ ರಕ್ತ ಚಲನೆ ಹೆಂಗಿದೆ ಅಂತ ಕಾಲಲ್ಲಿ ನರಗಳಲ್ಲಿ ಚೆಕ್ ಮಾಡ್ತಾ ಇರಬೇಕು, ಮತ್ತು ಕಣ್ಣಿನ ಚೆಕಪ್ ಮಾಡಿಸ್ತಾ ಇರಬೇಕು. ಸೊ ಬರೀ ಸಕ್ಕರೆ ಕಾಯಿಲೆ ಒಂದೇ ಕಂಟ್ರೋಲ್ ಇಟ್ಕೊಂಡ್ರೆ ಸಾಕಾಗಲ್ಲ. ಇದ್ರ ಜೊತೆಗೆ ಎಲ್ಲ ವರ್ಷಕ್ಕೊಂದ್ಸಲ ಆ್ಯನ್ಯುವಲ್ ಚೆಕಪ್ ಅಂತ ಕರಿತೀವಿ, ಎಲ್ಲ ಪಾರ್ಟ್ಸು ಚೆಕಪ್ ಮಾಡಿಸ್ತಾ ಇರಬೇಕು. ಮತ್ತು ಸಕ್ಕರೆ ಕಾಯಿಲೆ ಇರಲಿ ಇಲ್ಲದೇ ಇರಲಿ, ಅದನ್ನು 30 ವರ್ಷ ಮೇಲ್ಪಟ್ಟವ್ರಿಗೆ ಎಲ್ರಿಗೂ ಚೆಕ್ ಮಾಡಿಸ್ತಾ ಇರಬೇಕು. ಸೊ ಇದರಿಂದ ಏನಾಗುತ್ತಪ್ಪ ಅಂದರೆ ತುಂಬ ದೊಡ್ಡ ಅನಾಹುತ ಆಗುತ್ತೆ. ಈಗ ಸ್ಟ್ರೋಕ್ ಅಂತ ಪೇಷಂಟ್ ನೋಡಿದ್ವಿ, ಅದು ಸ್ಟ್ರೋಕ್ ಆಗಲಿ ಹಾರ್ಟ್ ಅಟ್ಯಾಕ್ ಆಗಲಿ 90% ನಾವು ಸಕ್ಕರೆ ಕಾಯಿಲೆ ಪೇಷಂಟ್ಸಲ್ಲೇ ನೋಡ್ತೀವಿ. ಸೊ ಒಂದು ಕಾಯಿಲೆ ನೀವು ಕಂಟ್ರೋಲ್ ಇಟ್ಕೊಳ್ಳೋದ್ರಿಂದ ಬಾಡಿಲಿ ಎಲ್ಲ ಪಾರ್ಟ್ಸೂ ನಿಮಗೆ ಸೇಫ್ ಇರುತ್ತೆ, ಮತ್ತು ಎಲ್ಲ ಕಾಯಿಲೆಯಿಂದಲೂ ನಿಮಗೆ ಅದು ಉಪಯೋಗ ಆಗುತ್ತೆ. ಸೊ ಅದರಿಂದ ಸಕ್ಕರೆ ಕಾಯಿಲೆ ಅನ್ನೋದನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು, ಅದು ತುಂಬ ಡೇಂಜರ್ ಇದೆ. ಆದಷ್ಟು ಬೇಗ ಪ್ರತಿ ತಿಂಗಳು ಚೆಕ್ ಮಾಡಿಸ್ತಾ ಇರಬೇಕು, ಕರೆಕ್ಟಾಗಿ ಮಾತ್ರೆ ತೊಗೊಬೇಕು, ನಾರ್ಮಲ್ ಇಟ್ಕೊಳ್ಳೋ ಥರ ನೋಡಬೇಕು. ಸೊ ಅದು ಆ ದೃಷ್ಟಿಯಿಂದ ಇವತ್ತು ವಿಶ್ವ ಮಧುಮೇಹ ದಿನಾಚರಣೆಯನ್ನು ಆಚರಿಸ್ತೀವಿ. ಸೊ ಎಲ್ರಿಗೂ ಶುಭವಾಗಲಿ.
ನಮಸ್ಕಾರಗಳು. ಈ ದಿನ ತುಮಕೂರು ನಗರದ ಶಾಂತಿನಗರದ ಆರೋಗ್ಯ ಕೇಂದ್ರದಿಂದ ಇವತ್ತು ಉಚಿತವಾಗಿ ಮರಳೂರು ದಿಣ್ಣೆಯಲ್ಲಿ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಮುಖ್ಯವಾಗಿ ನಾಗಭೂಷಣ್ ಸಾರ್ ಅವರು ಬಂದಾರೆ, ರಂಗಸ್ವಾಮಿ ಸಾರ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಪುರ ಹಳೆಯ ಕಾಲದಿಂದಲೂ ಕೂಡ ಅವರು ವೈದ್ಯಕಾರಾಗಿ ಒಳ್ಳೆಯ ಸೇವೆ ಮಾಡಿದ್ದಾರೆ. ಅವರ ಸಮ್ಮುಖದಲ್ಲಿ ಇವತ್ತು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ವಾರ್ಡಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಬರೋ ರೋಗಿಗಳಿಗೆ ಉಚಿತವಾಗಿ ಅವರು ಚೆಕಪ್ ಮಾಡಿ ಮೆಡಿಷನ್ ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇನ್ನೊಂದು ಏನಂದರೆ, ಇವತ್ತು ಬಂದಿರೋ ಪೇಷಂಟ್ಗಳಿಗೂ ಕೂಡ ಇವತ್ತು ಊಟದ ವ್ಯವಸ್ಥೆ ಮತ್ತು ಅನೇಕ ನೀರಿನ ಎಲ್ಲ ಸವನ್ನು ಉಚಿತವಾಗಿ ಇಕ್ಕಿದ್ವಿ. ಇನ್ನು ನಮ್ಮ ವಾರ್ಡಿನಲ್ಲಿ ಅನೇಕ 35 ವಾರ್ಡಿದೆ, ಅಲ್ಲೂ ಕೂಡ ಇದೇ ಥರ ಮಾಡಿದ್ರೆ ಭಾಳ ಬಡವ್ರಿಗೆ ಅನುಕೂಲವಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಮಗ್ದುಮ್ ಅಲಿ, ಸಮಾಜ ಸೇವಕ. ಜೈ ಹಿಂದ್, ಜೈ ಕರ್ನಾಟಕ.